ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BB News Kannada. ಕಳೆದ 3 ದಿನಗಳಿಂದ ಗದಗದಲ್ಲಿ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟ ನಡೆಯುತ್ತಿದ್ದು, ಮುಕ್ತಾಯ ಸಮಾರಂಭದ ಅಂಗವಾಗಿ ಬೆಳಗಾವಿ ಉತ್ತರ ವಲಯ ಐಜಿಜಿ ಡಾಕ್ಟರ್ ಚೇತನ್ ಸಿಂಗ್ ರಾಥೋಡ್ ಕ್ರೀಡಾಕೂಟ ವೀಕ್ಷಿಸಿ ಸಂಭ್ರಮಿಸಿದ್ರು. ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗಾಗಿ ರನ್ನಿಂಗ್, ಕಬಡ್ಡಿ, ಕ್ರಿಕೆಟ್, ಹಗ್ಗ ಜಗ್ಗಾಟ ಕ್ರೀಡೆಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಅವರ ಕುಟುಂಬಸ್ಥರಿಗೂ ಪ್ರತ್ಯೇಕ ಕ್ರೀಡೆಗಳ ಆಯೋಜನೆ ಮಾಡಲಾಗಿತ್ತು. ಇದರ ಜೊತೆಗೆ ನಿವೃತ್ತ ಸಿಬ್ಬಂದಿಗಳಿಗೂ ಸಹ ಕ್ರೀಡಾಕೂಟ ಏರ್ಪಡಿಸಲಾಗಿತ್ತು. ಕ್ರೀಡಾಕೂಟ ಆಯೋಜನೆಗೆ ಹೆಚ್ಚಿನ ಆಸಕ್ತಿ ತೆಗೆದುಕೊಂಡು ತಾವೂ ಕೂಡ ಕ್ರೀಡೆಯಲ್ಲಿ ಭಾಗವಹಿಸಿ ಕ್ರೀಡಾಕೂಟದಲ್ಲಿ ಸಿಬ್ಬಂದಿಗಳಿಗೆ ಪ್ರೋತ್ಸಾಹಿಸಿ ಎಸ್ಪಿ ರೋಹನ್ ಜಗದೀಶ್ ಅವರ ಕಾಳಜಿಗೆ ಸಿಬ್ಬಂದಿಗಳು ಫುಲ್ ಖುಷ್ ಆಗಿದ್ದಾರೆ.
ಜಿಲ್ಲಾ ಪೊಲೀಸ್ ಗದಗ್ ವತಿಯಿಂದ ಆಯೋಜಿಸಿರುವ ಆನ್ಯುವಲ್ ಸ್ಪೋರ್ಟ್ಸ್ ಮೀಟ್ನ ಕೊನೆಯ ದಿವಸ 3 ದಿವಸನಲ್ಲಿ ನಾವು ಬೇರೆ ಬೇರೆ ತಂಡ, ಪೊಲೀಸ್ ತಂಡ ಮತ್ತು ರಿಟೈರ್ಡ್ ಸಿಬ್ಬಂದಿ ಮತ್ತು ಕುಟುಂಬನವರು ಸಹ ಇದರಲ್ಲಿ ಭಾಗವಹಿಸಿಕೊಂಡು ಈ ಆನ್ಯುವಲ್ ಸ್ಪೋರ್ಟ್ಸ್ ಮೀಟ್ಗೆ ಒಂದು ಯಶಸ್ವಿಯಾಗಿ ಸಂಪನ್ನ ಮಾಡಿಕೊಂಡಿದ್ದಾರೆ. ಈ ಎಲ್ಲ ಕಾರ್ಯಕ್ರಮ ನಡೆಸ್ಕೊಳ್ಳಿಕ್ಕೆ, ಅಚ್ಚುಕಟ್ಟಾಗಿ ನಡೆಸ್ಕೊಳ್ಳಿಕ್ಕೆ SP ಅವರು ಜಗದೀಶ್ ಅವರು, ರೋಹನ್ ಜಗದೀಶ್ ಅವರು ಸುಮಾರು ಇದರಲ್ಲಿ ಶ್ರಮ ಪಟ್ಕೊಂಡಿದ್ದಾರೆ. ಎಲ್ಲರೂ ಖುಷಿಯಾಗಿದ್ದಾರೆ. ಎಲ್ಲ ಕುಟುಂಬ ಇದರಲ್ಲಿ ಭಾಗವಹಿಸುವಾಗ ಎಲ್ಲ ಒಂದು ಮೆಂಟಲಿ ಸ್ಟ್ರೆಸ್ ಇಂದ ದೂರ ಆಗ್ತೀವಿ, ಮತ್ತೆ ಒಂದು ಆರೋಗ್ಯ ಹೆಂಗೆ ಕಾಪಾಡಬೇಕು ಅಂತ ಕೂಡ ಸ್ಫೂರ್ತಿ ಸಿಗುತ್ತೆ. ಸೊ ಇದೊಂದು ಯಶಸ್ವಿಯಾಗಿ ಇರುವ ಮುಖ್ಯ ಕಾರ್ಯಕ್ರಮಕ್ಕೆ ನಾನು ಗದಗ ಜಿಲ್ಲಾ ಪೊಲೀಸ್ಗೆ ಶುಭಾಶಯಗಳನ್ನು ಸಲ್ಲಿಸ್ತೀನಿ. ನನ್ನ ಬೆಸ್ಟ್ ವಿಶಸ್.
ಆಕ್ಚುಲಿ ಪ್ರತಿ ಟೈಮು ಹೆಂಗೆ ಸ್ಪೋರ್ಟ್ಸ್ ನಡೀತಿತ್ತು ಅಂತ ಹೇಳಿದ್ರೆ, PSIಗೆ ಒಂದು ಕ್ಯಾಟಗರಿ ಇರ್ತಾ ಇತ್ತು, ಇನ್ಸ್ಪೆಕ್ಟರ್ಗೆ ಒಂದು ಇರ್ತಾ ಇತ್ತು, DSPಗೆ ಒಂದು, DSP SPಗೆ ಒಂದು ಇರ್ತಾ ಇತ್ತು. ಈ ಟೈಮು ಹೆಚ್ಚಿನ ಕ್ರೀಡಾ ಮನೋಭಾವದಿಂದ ಮತ್ತೆ ಏಜ್ ಇನ್ ರಿಲೇಟೆಡ್ ಬೇಸಿಸ್ ಮೇಲೆ ಸಮಾನತೆ ತರಬೇಕು ಅಂತ ಹೇಳಿ ಎಲ್ಲ ದರ್ಜೆ ಅಧಿಕಾರಿಗಳು PSI and above 40ಯಿಂದ ಕೆಳಗಡೆ ಒಂದು ಕ್ಯಾಟಗರಿ ಮಾಡಿದ್ದೆ, ಮತ್ತೆ 40 ಅಂಡ್ ಅಬವ್ ಒಂದು ಕ್ಯಾಟಗರಿ ಮಾಡಿದ್ದೆ. So that same age people same age ಅವ್ರ ಜೊತೆ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ ಹೇಳಿ. ಸೊ PSI, inspector, DSP ಮತ್ತೆ ನಾನು ಒಂದೇ ಕ್ಯಾಟಗರಿಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ. ಸೊ ಇನ್ನೊಂದು ಎಲ್ಲರ ಜೊತೆ ಕ್ರೀಡಾ ಆಡೋದ್ರಲ್ಲಿ ಬಹಳ ಸಂತೋಷ ಆಗುತ್ತೆ. ಮತ್ತೆ ಅದೇ ರೀತಿಯಲ್ಲಿ ಪ್ರೈಸ್ ಗೆಲ್ಲೋದು ಮುಖ್ಯ ಅಲ್ಲ, ಬಟ್ ಅವ್ರ ಜೊತೆ ಆಡೋದು ಮುಖ್ಯ. ಯಾಕೆ ಅಂತ ಹೇಳಿದ್ರೆ ಯಾವುದೇ ಒಂದು ಭೇದ ಭಾವ ಇಲ್ಲದೆ ಆಡಿ ಒಂದು ಉನ್ನತ ಇದು ಏನೋ ಒಂದು ಸುಖದ ಒಂದು ಖುಷಿ ವಾತಾವರಣ.